ಕುರ್ರ ಮಾಮಡು ಕುಟು ಕುಟು ಮಾಮಡು, ಇಲ್ಲೇ ಬಂದು ಕುತ್ಕೊಳ್ಳೋಣ, ಇಲ್ಲೇ ಜನ ಬರ್ತಾರ. ಓ ಶಿವ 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 ಶಂಭೋಲಿಂಗ ಹರ ಹರ ಮಹಾದೇವ. ಕುರ್ರ ಮಾಮಡು ಕುಟು ಕುಟು ಮಾಮಡು.
ಬಾ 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 ಬಾ, ಇಲ್ಲಿ ಬುಡ್ಬುಡಿಕೆರ್ ಕುಂತಾರ. ಭಾರಿ ಬಿಡಪ್ಪ, ಇಲ್ಲಿ ಏನು ಕೇಳ್ಬೇಕಪ್ಪ, ನಂದು ವ್ಯಾಪಾರದಾಗ ಲಾಸ್ ಆಗೈತಿ, ಅವ್ರನ್ನ ಏನು ಕೇಳಿ ಪರಿಹಾರ ಮಾಡ್ಸ್ಕೊಂಡು ಹೋಗ್ಬೇಕಪ್ಪ ನಾವು.
ರಾಮನಂದಡು ಹನುಮಂತಣ್ಣ, ಯಾರೋ ಭಕ್ತ ಬಂದ್ ತಡಿಯಪ್ಪ, 100 ರೂಪಾಯಿ ಕಿತ್ಕೊಂಡ್ ಕಳ್ಸೋಣ.
ನಮಸ್ಕಾರ ರೀ ಬುಡ್ಬುಡಿಕೆರ.
ಬನ್ನಿ ಬನ್ನಿ, ಬಾರೋ ಭಕ್ತ ಬಾ. ನಿನ್ನ ಸಮಸ್ಯೆ ಏನೈತಿ ಹೇಳು ಭಕ್ತ.
ರಾಮಕುಂಡಡು, ನನ್ನ ಪರಿಸ್ಥಿತಿ ಏನು ಕೇಳ್ತೀಯಪ್ಪ, ನಂದು ವ್ಯಾಪಾರದಲ್ಲಿ ಭಯಂಕರ ಲಾಸ್ ಆಗ್ಬಿಟ್ಟಿದೆ. ಈಗ ನನ್ನ ಸಗಣಿ ತಿನ್ನ ಬಳಬಿಟ್ಟಿದೆ, ಸಾಲ ಮಾಡಿ ಸಾಲ ಮಾಡಿ ಸಾಕಾಗ್ಬಿಟ್ಟಿದೆ. ಅದಕ್ಕೊಂದು ಪರಿಹಾರ ಹೇಳಪ್ಪ.
ಹೆಸರು ಹೂವಪ್ಪ ಹೌದಲ್ಲ?
ಹೌದ್ರಿ.
ಹೌದಾ?
ಹೌದಪ್ಪ, ಹೌದು. ನನ್ನ ಕಷ್ಟ ಇಲ್ಲಿ ಪರಿಹಾರ ಆಗತ್ತೆ ಅಂತ ಬಂದುಬಿಟ್ಟೆ ನಾನೀಗ. ನಿಮ್ದು ನೀವೇ ಒಂದು ನನಗೆ ಕಷ್ಟವನ್ನು ಪರಿಹಾರ ಮಾಡಿಕೊಡಿ.
ತಥಾಸ್ತು ಮಗನೇ, ತಥಾಸ್ತು. ಹೂವಪ್ಪ, ನಿನ್ನ ಮನಸ್ಸು ಹೂವಿನಂಗೈತಿ. ನಿನ್ನ ಮನಸ್ಸು ಹೂವಿನಂಗಿದ್ರು ಆದರೂ ನಿನಗೆ ಭಾಳ ಕಷ್ಟ ಐತಿ. ಈಗ ಒಂದು ಕೆಲಸ ಮಾಡು. ಎಂಟನೇ ಇಟ್ಟಿದ್ದಕ್ಕೆ ಭಾಳ ಖುಷಿ ಆತು ಮಗು. ಹೇಳ್ತೇನೆ, ಅಷ್ಟು ಹೇಳ್ತೇನೆ, ಸಮಾಧಾನದವಾಗಿ ಕೇಳು. ನಿನ್ನ ವ್ಯಾಪಾರ ಭಾಳ ಕಷ್ಟದಲ್ಲೈತಿ. ಆದ್ರೆ ನೀನು ವ್ಯಾಪಾರ ಮಾಡೋ ಸ್ಥಿತಿಯಾಗ ಇದ್ದಿಲ್ಲ, ನೀನು MLA ಆಗ್ಬೇಕಾಗಿತ್ತು. ಆದ್ರೆ ಯಾವ್ದಾರ ದೃಷ್ಟಿಯಿಂದ ವ್ಯಾಪಾರಕ್ಕೆ ಹೋಗಿದ್ದಿ, ಭಾಳ ಲಾಸ್ ಆಗೈತಿ. ಒಂದು ಬೇರು ಕೊಡ್ತೇನೆ ಭಕ್ತ, ಬೇರು ಕೊಡ್ತೇನೆ. ನಾನು ಹೇಳ್ದಂಗೆ ಅದನ್ನ ಯೂಸ್ ಮಾಡು, ನಿನಗೆ ಎಲ್ಲದೂ ಒಳ್ಳೆಯದಾಕತಿ. ಇದನ್ನ ಬೇರನ್ನು ಕೊಳ್ಳಿಗೆ ಕಟ್ಟಿಗೆ.
ಆಯ್ತು.
ಇದನ್ನ ಅಂಗಡಿ ಸುತ್ತ, ಅಂಗಡಿ ಹಸ್ತಿಯಲ್ಲ ಅಲ್ಲೆಲ್ಲ ಸುತ್ತ ಸುತ್ತ ಸಿಮ್ಸ್ಗ್ಯಾ.
ಆಯ್ತು.
ವ್ಯಾಪಾರ ಚೆನ್ನಾಗತ್ತೆ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಇದನ್ನ ನೀನು ಮಕ್ಕನ ಜಾಗಕ್ಕ ಸುತ್ತಲೂ ಸಿಮ್ಸ್ಕೊಂಡು ಮಕ್ಕಂದು ಸ್ವಲ್ಪ 3 ಮುಚ್ಚಳ ಕುಡಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ, ಕುಡಿತೇನೆ.
ಎಲ್ಲ ಸರಿ ಆಕತಿ.
ಆಯ್ತು ಸ್ವಾಮಿ, ನಂದು ಎಲ್ಲ ಕಷ್ಟ ಪರಿಹಾರ ಆದ್ರೆ ಸಾಕು ಸ್ವಾಮಿ.
ಪರಿಹಾರ ಆಕತಿ, ಹೋಗು, ಚಿಂತೆ ಮಾಡಬೇಡ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈ ಕುಡುಕ್ರ ಅಂದ್ರೆ ಏನಂತಪ್ಪ, ಈ ಪ್ರಪಂಚದಾಗ ನಮ್ಮಿಂತ್ರನ ಗೌರ್ಮೆಂಟಿಗೆ ಟ್ಯಾಕ್ಸ್ ಇಲ್ಲ ಅಂದ್ರ ಈ ಪ್ರಪಂಚದಾಗನ ಬೆಳ್ಸಕ್ ಆಗೋದಿಲ್ಲ ಇಂಡಿಯಾನ. ಇಂಡಿಯಾಗ ಟ್ಯಾಕ್ಸ್ ಹೋಗೋದಿಲ್ಲ ನಿಂತ್ರ ನಾವು ಕುಡಿಯೋದ್ರಿಂತ್ರ. ಏಯ್
ಏ ಶಂಕರಪ್ಪ, ಯಾಕೋ ಯಾಕೋ ಇನ್ನ ಮನೆ ಕುಡಿದ್ ಹಾಳಾಗ್ಬೇಕು ಅಂತ ಮಾಡಿರಿ? ಕುಡಿಬ್ಯಾಡ ಬಿಡ್ರು ಅಂದ್ರೆ ಕೇಳಲ್ಲ ದೋಸ್ತ ನೀನ.
ಏಯ್, ಯಾವ ನೀನು ಕುಡಿಯೋದೇ ನನ್ನ ವೀಕ್ನೆಸ್.
ಏಯ್ ಹುಚ್ಚ, ಸರಿ ಪರೇ ಹಿಂಗ್ ಕುಡಿಯೋದು ಗಿಡಿಯೋದು ಮಾಡಬಾರ್ದು. ನೋಡ ಆರೋಗ್ಯ ಹಾಳು ಮಾಡ್ಕೊಂಡಿದ್ದಿ ಏನ್ ತಾನ. ಬಾಯ್ ಮನೆ ಹೋಗಂಬಾ. ಏ ಬಿಡ ಬಿಡ ಬಾಟ್ಲಿ ಬಿಡ.
ಏ ಏ
ಏ ಬಿಡ ಇಲ್ಲ, ಹೇಳ್ಬೇಕು ಕುಡಿಯೋದು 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 ಏನ್ ಹುಚ್ಚರ ಆಟ ಹಚ್ಚಿ ಬಿಟ್ರಿ ನೀವು, ಬರೇ ಕುಡಿಯೋದು. ಹೇಳ್ಬೇಕು ಮನ್ಯಾಗ ಕಾಯಕತ್ತಾರ ಹೇಳಿಲ್ ಮ್ಯಾಕ್.
ಲಕ್ಷ್ಮಿ,
ಏ ಬರ್ರಿ ಶಂಕರಣ್ಣವ್ರ, ಏನಿಲ್ಲ ಬರ್ರಿ ಇಲ್ಲಿ.
ಏನ್ ಮಾಡ್ತಾ ಇದ್ದೀರಾ? ಏನದು ಮಂಜಪ್ಪ?
ಏ ಏನಿಲ್ಲ ಬರಪ್ಪ, ಏನ್ ನಮ್ ದೋಸ್ತ್ ಬರೀ ಎಣ್ಣೆ ಬಿಡು ಅಂದ್ರೆ ಬಿಡತ್ತಲ್ಲ, ಏನು ಸಂಬಂಧ ಸಾಕಾಗಿ ಹೋಗೇತ.
ಲಕ್ಷ್ಮಿ,
ಏಟ್ ಹೇಳಿದ್ರು ಹೋಗಿತ್ತ, ನೀನಾರ ಹೇಳ್ಬಾರ ಅವನಿಗೆ.
ಏ ಕಾಂತಣ್ಣ ಬಿಡಪ್ಪ, ಬೇಡ, ಕುಡ್ದು ಕುಡ್ದು ಹಾಳ ಬೇಡ,
ನೋಡು
ಏ
ಹೋಗಿ ತಗದ್ರ ಹೇಳ ಮೇಲೆ ಮನೆಗೆ ಹೋಗೋಣ.
ಏ
ಹೇಳ,
ಹೇಳ ಮ್ಯಾಗ ಹೇಳ ಹೇಳ.
ಹೇಳಪ್ಪ, ಹೇಳು.
ನಾವು ನೆಟ್ಟಗಿದ್ರು ಸಗಣಗಿನ ಹುಳ ಬಂದು ಪತ ಪತ ಕಡಿತಾವಲ್ಲ,
ಹ್ಞೂ ಹೇಳಪ್ಪ.
ಹಾ ಹೇಳು ಹೇಳಲ್ಲಿ ಕಡಿತ ಹೇಳು ಎಲ್ಲಾರು.
ಇವನ ಅಲ್ಲೋ, ಇವನ ಸಗಣ ಬಿದ್ದು ಒದ್ದಾಡಕತ್ತಾನ, ಸಗಣ ಹುಳ ಅಂತ ನೋಡಿ ಅಂತ ಇದ್ದದ್ದ ನೀವು.
ಯಾದ ಇದು?
ಎಂತ ಕುಡಿದ ಮತ್ತೆ ನೀವು ಮತ್ತಿನಲ್ಲಿ
ಹೇಳ.
ಏ ಏ ಬಿಡ್ಲೇ ನಾನು.
ಏನೇನೋ ಹೇಳೋದು. ಹೇಳಪ್ಪ, ಹೇಳ ಹೇಳ. ನಾನು ಮಸಾಲೆ ವ್ಯಾಪಾರ ಮಾಡಕತ್ತಿದ್ದೆ,
ಏ
ಹಾ
ಲಾಸ್ ಆಗ್ಬಿಟ್ಟತ್ತ.
ಲಕ್ಷ್ಮಿ
ಹಾ
ಒಬ್ಬ ಬುಡ್ಬುಡ್ಕೇನಂತೆಲ್ಲ ಹೋದೆ.
ಲಕ್ಷ್ಮಿ,
ಎಂತ ಬೇರು ಕೊಟ್ಟಾನ, ಒಂದ್ ಎಣ್ಣೆ ಚಿಮಿಕ್ಷಣ ಕೊಟ್ಟಾನ, ಒಂದು ಕಟ್ಗೆಣ ಕೊಟ್ಟಾನ, ಒಂದು ಕುಡಿಯಾಕು ಕೊಟ್ಟಾನ.
ಚಲೋ ಆಕತ್ತಂತ ಬಾರಿ ಅದಾನ ಬಿಡು, ಬುಡ್ಬುಡ್ಕ್ಯವ.
ಭಾರಿ ಪರಿಹಾರ. ಅವನಂತೆಲ್ಲ ಕರ್ಕೊಂಡು ಹೋಗ್ಬೇಕು ಇವನ್ನ.
ಯಾ ಬುಡ್ಬುಡ್ಕೋ ಮರ, ಅವ ಎಲ್ಲದಾನ?
ಯಾ ಗಿಡದ ತಳಗ ಕುಂತಾನವ.
ಏ ಅವ್ನ್ ಎತ್ಗ್ಯಾರ ಅಲ್ಲಿ ಹೋಗಾರ ಬರ ಹೆಲ್ಪರ್ ಆಕತಿ ಮರ್ಯ.
ನಡಿ ಹೋಗೋಣ, ನಡಿ ಹೋಗೋಣ, ನಡಿ.
ಬಾರ್ಲೇಪ ಇಲ್ಲಿ.
ಏ ಗೌರ್ಮೆಂಟ್ ಸರ್ವೆ ಮಾಡ್ಬೇಕು ಬಿಡ್ರಿ,
ಅಲ್ಲಿ ಮಾಡುವಂತಡಿಪ, ಹೇಳಪ್ಪ, ಅಲ್ಲಿ
ಗೌರ್ಮೆಂಟ್ ಸರ್ವೆ ಮಾಡ್ಬೇಕು ಬಿಡ್ರಿ ಮಾರ.
ಏ ನೀ ಅಲ್ಲೋ, ನೀ ಸರ್ವೆ ಮಾಡೋದು ನಮ್ಮನ್ ಸರ್ವೆ ಮಾಡಕತ್ತಿ.
ಮಾಡುವಂತಡಿಪ, ಅಲ್ಲಿ ಮುಂದ್ ಮಾಡುವಂತಡಿ ಮಾಡಕತ್ ಬಿಟ್ಟಿದಿ.
ಕಡಿ ನಮ್ಮ ಮ್ಯಾಲ್ ಬಿದ್ದು ನಾವು ನಿನ್ಕಿಂತ ಜಾಸ್ತಿ ಕುಡ್ದವ್ರಂಗ ಅದಿತ್ತು.
ಏ ಶೆಟ್ಟಿ, ಬಾಟ್ಲಿ ಕುಡಿತಿ ರಾತ್ರಿ ಕದ್ದು ಕದ್ದು ನನ್ನ ಎಳ್ಕೊಂಡು ಹೋಗಿಯಲ್ಲ.
ಓ
ಹಾ ನೋಡಪ್ಪ ತಗ.
ನೋಡಪ್ಪ, ಕುಡೋದು ನಿಷೇಧ, ಏನೇನೋ ಮಾತಾಡ್ತಿದ್ದಿ.
ಅಲ್ಲ ಪಾಪ ಶೆಟ್ಟಿ ಕುಡಿಯಲ್ಲ ಬಿಡಲ್ಲ, ಅವ್ನ್ ಕುಡಿತಾನ ಅಂತ ಹೇಳ್ತಿದಿ. ಬಾ, ಆ ಶೆಟ್ಟಿ ಒಳ್ಳೆ ಹುಡುಗ, ಅವ ಶೆಟ್ಟಿ ಕೆಡಿಸಿ ಬಾ ನೀನ.
ಬಾ
ಮಂಜಣ್ಣ ಮೊನ್ನೆನು ಕುಡ್ದಿದ್ದಲ್ಲೋ?
ಓ ಎಣ್ಣ ಬಾ. ಏ ಅಪ್ಪ ಬಾರು
ಅಲ್ಲಿಪ್ಪ, ಅಪ್ಪ ಬೊಮ್ಮನಾಕತೈತಿ ನೋಡಪ್ಪ.
ಚಲೋ ಕುಡ್ತಿ.
ಅದ ಸ್ವಾಮಿ ತಲ್ ಕರ್ಕೊಂಬಂದ್ರ.
ಏ ಅವ ಒಳ್ಳೆ ಸ್ವಾಮಿ, ಸ್ವಾಮಿಯಾರವ್ರು
ಬುಡುಬುಡಿಕೆರವ್ರ ಭಾರಿ ಒಳ್ಳೆ ಮನುಷ್ಯರವ್ರ, ಭಾರಿ ಒಳ್ಳೆ ಪರಿಹಾರ ಹೇಳ್ತಾರ ಅವ್ರ. ನೀ ಕುಡಿಯೋದ ಬಡಿಸ್ಬಿಡ್ತಾರ ನಿನ್ನವ್ರ.
ಕುರ್ರ ಮಾಮಡು ಕುಟು ಕುಟು ಮಾಮಡು, ಎಂಟಣಿ ಕೊಟ್ರ ನಿಜ ಹೇಳ್ತೇನಿ, ನಾಲ್ಕಣಿ ಕೊಟ್ರ ಸುಳ್ಳು ಹೇಳ್ತೇನಿ, ಬಾ ಭಕ್ತ ಬಾ.
ಎಬ್ಸಿರಿ, ಕುಡ್ದವ್ರನ್ನ ಎಬ್ಬಿಸ್ಬಾರ್ದ ನೋಡಪ್ಪ ಜನಕ್ಕ.
ಅವ್ರು ಕುಡಿಯೋದಿಲ್ಲಿ, ನಮ್ಮನ್ನು ಕುಡಿಯಕತ್ತಾರ ಅವ್ರ.
ನೋಡು ಮರ.
ಅಲ್ಲಿ ಬುಡ್ಬುಡಿಕೆ ಸ್ವಾಮಿ ಕರ್ಕೊಂಡು ಹೋಗ ನಡೀಪ ಪರಿಹಾರ.
ಏ ಹಚ್ಚ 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 ಹಚ್ಚ,
ಏ ಇಲ್ಲ ನೋಡ್ರ, ಏನ್ ಮಾಡ್ತೀವಿ ಮಗನ? ಎದ್ದಾಡಲೇ ಮರ, ಚಲೋ ಗಂಡ ಎಡ್ತೀನಿ ಬರ್ರಿ ಅಂತ ಹೇಳಿ. ಹಚ್ಚ ಹಚ್ಚ ಅಂತ, ಹುಚ್ಚ ಹುಚ್ಚ ಅಂತ.
ಭಾರಿ ಒಳ್ಳೆಯವ್ರು ಇವ್ರು.
ಹಾ ಹಾ ಹಾ
ನಂದು ಮಸಾಲೆ ಮಾಡಿದ್ವೇನು ಅಪಾರ, ಮತ್ತೆ ಎಮ್ಮಿ ತಗೊಂಡದ್ದು ಭಾರಿ ಚಂದ ನಡಕತ್ತೈತಿ. ಈಗ ನಾನು ಮಸಾಲೆ ವ್ಯಾಪಾರಕ್ಕೆ ಹೋಗ್ಬೇಕೀಗ.
ಹಾ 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 ಹಾ.
ಅಲ್ಲಿ ಬ್ಯಾಗ್ ಅಲ್ಲೇ ಇಟ್ಟು ಬಂದ್ರಿ, ನಾ ಹೊಕ್ಕನಿ, ಮುಗಿಸ್ಕೊಂಡು ಬರ್ರಿ.
ಏ ಹೋಗ, ಏ ನಮ್ ದೋಸ್ತಪ್ಪ ಇವ ಕಾಪಾಡ್.
ಏ ಅವ್ನ ಹೆಂಗಾರ ಮಾಡಿ ಕುಡಿಯೋದು ಬಿಟ್ಟಿಸ್ಕೊಂಡು ಕರ್ಕೊಂಬರ್ರಿಪ್ಪ.
ಏ ಬಿಡ್ಸ್ಕೊಂಡ್ ಬರ್ತೇನೆ, ಹೋಗ್ಬೇ ಅಣ್ಣ. ಅಣ್ಣ
ಹಾಂ, ಹೋಗಿ ಬರ್ತೇನೆ.
ಜಿಗಿಸುಂಟಲ್ಲ, ನಾಳೆ ನಿನ್ನ ಬಾಟ್ಲಾಗೆ MTR sambar ತುರ್ಕ್ಲಿಲ್ಲ, ನನ್ನ ಹೆಸರು ಕುಡಕನ ಅಲ್ಲ.
ಹೇಳಿ ಹಂಗ ಅನ್ಬಾರ್ದು, ಸುಮ್ ಕುತ್ಕಲ್ಲಿ.
ಅಯ್ಯಪ್ಪ, ಎಂತ ಕುಡ್ಕೋ ಮಾರಾಯ, ಎಂತೆಂತ ಕುಡ್ಕರ್ ನೋಡೇವಿ ನಾವು, ಇಂಥ ಕುಡ್ಕರ್ನಲ್ಲಿ ನೋಡಿಲ್ಲ ಬಿಡಪ್ಪ. ಹೋಳಿಪ್ಪ ಕುರ್ರು ಮಾಮ, ಕುಟು ಕುಟು ಮಾಮ.
ದೋಸ್ತ, ಅವನು ಕೊಡೋದ ನನಗೆ ಕೊಡ, ಕುಡಿಯಾಕರ ರೊಕ್ಕ ಕೊಡು.
ಬಾಯ್ ಮಚ್ಚ ಮರ, ಬಾಯ್ ಮಚ್ಚ. ಬರೀ ಕುಡಿಯೋದ್ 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 ಅಂತೀರಿ, ಬಾಯ್ ಮುಚ್ಚ ಕುಂದಿರ್ಬೇಕು. ಇಲ್ಲಿ ಇವ್ರು ಚಲೋ ಅದಾರ ಅಂತ ಶಂಕರಪ್ಪ ತಂದು ಇಲ್ಲಿ ಬಿಟ್ಟಾನ. ಚಂದ ಹೇಳ್ಕೊಂಡ್ ಹೋಗ್ತೀನಿ, ಕುಡಿಯೋದ್ ಬಿಡಿಸ್ತಾನೆ ಅಂತ ಬಂದಾರ ಅವ್ರು.
ದೋಸ್ತ, ಅದೇನು ಹೇಳ್ತಿ ಹೇಳ್ತಿ.
ಬಾಯ್ ಮುಚ್ಚ ಕುತ್ಕೋಬೇಕಾ? ಹಾ ಹಂಗ.
ಏನಪ್ಪ ಇದು, ಈ ನಮನಿ ಕುಡ್ಕನ್ನ ಕರ್ಕ ಬಂದಿದಿ, ಏನಾಗಬೇಕಾಗಿತ್ತು ಹೇಳ್ಬಕ್ತಾ ಹೇಳು, ಒಳ್ಳೇದು ಮಾಡ್ತೇನಿ ಹೇಳು. ಈ ನಮ್ನಿ ಕುಡ್ಕಂದ ಜೀವನ ಮಾಡಿದ್ರೆ ಎಂತ ಜೀವನ? ನೀವು ಇದನ್ನ 10-10 ರೂಪಾಯಿ ಕೂಡಿ ಇಟ್ರಿ ಮಂತ್ಯಾನಕವು. ಅದನ್ನ ಬಿಟ್ಟು ಇಷ್ಟೆಲ್ಲ ಕುಡುದು ಏನು ಒಳ್ಳೇದ ಏನಾಕತ್ತಪ್ಪ? ಕುಡುದು ಹಾಳು ಮಾಡ್ಕೋಬ್ಯಾಡ್ರಿ. ಕಿಡ್ನಿ ಲಿವರು ಎಲ್ಲ ಹೋಕವು. ಹೋದ್ಮೇಲೆ ಡಾಕ್ಟ್ರಿಗೆ ಹಾಸ್ಪಿಟ್ಲಿಗೆ ಹಾಕ್ತೀರಿ, ಎಣ್ಣೆ ರೊಕ್ಕನು ಹೋತು, ಹಾಸ್ಪಿಟ್ಲಿಗೆ ರೊಕ್ಕನು ಹೋತು, ನಿಮ್ಮ ಜೀವನನ ಹಾಳು. ಬಾ ಭಕ್ತ ಬಾ. ಅಲ್ಲಪ್ಪ, ಹಾಸ್ಪಿಟ್ಲಿಗೆ ಹೋಗಕ್ಕೂ ಎದ್ರಂಗಿಲ್ಲ, ರೊಕ್ಕ ಖರ್ಚು ಮಾಡಕ್ಕೂ ಎದ್ರಂಗಿಲ್ಲ. ಅದೇ ರೊಕ್ಕ ತಗೊಂಡು ಮಂತ್ಯಾನ ಮಾಡ್ರಿ, ನಿಮ್ಗೆ ಒಳ್ಳೇದಾಕತಿ. ಅದನ್ನ ಬಿಡ್ತೀರಿ, ನಮಗ್ ಕೊಡಾಕ 10 ರೂಪಾಯಿ ಕೊಡಾಕ ಹಿಂದ ಮುಂದ ಮಾಡ್ತೀರಿ, ನಮ್ಮಂತರಿ ಕೊಡಾಕ ಅದು ನಾವು ಒಳ್ಳೇದ್ ಮಾಡಿ ಕಳಿಸ್ತೇವಿ. ಅಲ್ಲಪ್ಪ, ಹುಡ್ರಿಗೆ 200 ರೂಪಾಯಿ ಕೊಟ್ಟು ಹಣ್ಣು ಒಯ್ಯಕ್ ವಿಚಾರ ಮಾಡ್ತೀರಿ, 500 ರೂಪಾಯಿ ಕೊಟ್ಟು ಕುಡಿಯಾಕ ವಿಚಾರ ಮಾಡಲ್ಲ. ಮಕ್ಕಳಿಗೆ ಒಂದ್ ಬಿಸ್ಕಿಟ್ ಕೊಡಾಕ ವಿಚಾರ ಮಾಡಿಸ್ತೀರಿ. ಕರ್ಕಂಬಾಲಿ, ಏನ ಕಷ್ಟ ಇರ್ಲಿ ಬಾಲಿ ಕರ್ಕಂಬಾಲಿ, ನಾನು ಅದಕ್ಕೆ ಒಳ್ಳೆ ದಾರಿ ಹುಡುಕ್ತೇನೆ, ಬಾಲಿ ಹಾಕು ಕಟ್ಟಿ.
ಆಯ್ತ್ರಿ ಸ್ವಾಮ್ಯಾರ.
ಕಾಣಿಕೆ ಇಡು ಭಕ್ತ, ಕಾಣಿಕೆ ಇಡು.
ಹಾ ಎಂಟನೇ ನೀವು ಕೊಟ್ರೆ ನಿಜ ಹೇಳ್ತೇನೆ ಅಂದ್ರ ನೋಡ್ರಿ, ಅದ್ನ ಇಟ್ಟ ನೋಡ್ರಿ.
ನಿಜಾನ ಹೇಳ್ತೇನೆ ತಗ ಭಕ್ತ, ನಿಜಾನ ಹೇಳ್ತೇನೆ.
ಏ ನಮ್ಗ ಬಾರಿ ಚಲೋ ಹೇಳ್ಬೇಕ್ರಿ ಮತ್ತ.
ಇಲ್ಲಿ ಕಡ್ಡಿ ಹಾಕು, ಇಲ್ಲಿ ನಿನ್ನ ಜಾತಕನ ಹೇಳ್ತೇನೆ.
ಎಲ್ಲಿ ಹಾಕ್ಬೇಕ್ರಿ?
ಇಲ್ಲಿ ಹಾಕ ಭಕ್ತ, ಹಾ ಇದ್ರಾಗ ಹಾಕು.
ಎಲ್ಲಿ ಇದ್ರಾಗ ಹಾಕ್ಬೇಕ್ರಿ? ಎಂತ ಕಡ್ಡಿ ಕೊಟ್ಟಿರಿ, ಇದು ಯಾಕ ಒಣಗಿದಂಗ ಐತಿ?
ಅದು ನಮ್ಮ ಅಜ್ಜನ ಕಾಲದಿಂದ ಪರಂಪರೆಯಾಗಿಂದ ಅವಾಗಿಂದ ಬಂದು ತಗ ಭಕ್ತಾವು.
ಏ ಚೂಪ ಇಲ್ಲ ಏನಿಲ್ಲ. ಇಲ್ಲ ಅಜ್ಜಾರ, ನಾ ಹಾಕಿ ಕೊಡ್ತೇನೆ ಕೊಡ್ರಿಲ್ಲ. ಅಲ್ರಿ, ಇವು ಯಾಕ ಒಣಗಿದಂಗ ಅದಾವ? ಎಷ್ಟ್ ವರ್ಷ ರೀ ಅಜ್ಜಾರ ಇವು?
ನಮ್ಮ ಅಜ್ಜನ ಕಾಲದಾಗ ಏನೋ ಭಕ್ತಾವು, ಅವಾಗಿಂದ ಕಾಪಾಡ್ಕೊಂಡ ಬಂದನಿ.
ನಿಮ್ಮ
ನಮ್ಮ ಕಸುಬ ಕುಲ ಕಸುಬ ಅದು.
ಅಜ್ಜಾರ ಇದ್ದಾಗ ಇದ್ರೇನ್ರಿ ನೀವು?
ಅದು ಹ್ಞೂ ರೀ, ಇದ್ದೀವಿ ಅಜ್ಜ.
ಎಲ್ಲಿ ಹಾಕ್ಬೇಕು ನೋಡ್ರಿ ಇದು?
ಹಾಕ, ಇಲ್ಲೇ ಹಾಕಪ್ಪ, ಇಲ್ಲೇ ಹಾಕು.
ಹಾ ಹಾಕ್ಯಾವ್ರಿ, ಅಣ್ಣಾರ ಲೆಕ್ಕಕ್ಕೆ ಹಾಕ್ಯಾವ ನೋಡ್ರಿ.
ಹಾಂ,
ನಮ್ಮ ಅಣ್ಣ ದೋಸ್ತನ ಲೆಕ್ಕಕ್ಕೆ ಏನೈತಿ ಹೇಳ್ರಿ.
ಬಾ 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 ಬಾ, ಭಾರಿ ಹುಲಿ ಐತಿ ಇದು.
ಪ್ಲೀಸ್.
ಹ್ಞೂ ರೀ.
ಸಿಗರೇಟ್ ಸೇತೈತಿ, ಬೀಡಿ ಸೇತೈತಿ, ಹೆಂಡ ಕುಡಿತೈತಿ, ಹೆಂಗಸರ್ ಚಟ ಐತಿ. ನಾಲ್ಕು ಮದ್ವೆ ಮಾಡ್ಕೊಂಡ್ ಐದನೇದು ಕಾಲ್ ಇಟ್ಟಾನ ಈಗ. ಇವಾಗ ಅವ್ನ ಜಾತಕದಾಗ ಎಲ್ಲಾ ಸರಿ ಐತಪ್ಪ. ಅವನ ಮುಖದಲ್ಲಿ ರಾಜ ಕಳೆ ಐತಿ, ಆದ್ರ ಕುಬೇರ ಇದ್ದಂಗವ.
ಹಾ ಹಾ ಐತ್ರಿ ಐತ್ರಿ. ಹೌದ್ರಿ, ಇದ್ರಾಗೂ ಐತ್ರಿ.
ಹಾ, ಎಲ್ಲದ್ರಾಗೂ ಅದಾನ. ಕುಡಿಯೋದ್ ಬಿಡ್ಸ್ಬೇಕಪ್ಪ ಅಂದ್ರ ನಾಲ್ಕು ಮದ್ದು ಗಿಡಮೂಲಿಕೆ ಕೊಡ್ತಾನ ನಾನು.
ಹಾ ಹಾ
ಆ ಗಿಡಮೂಲಿಕೆ ತಗೊಂಡು ಅವನಿಗೆ ಸೇವನೆ ಮಾಡಿದ್ರ ಅವ್ನಿಗೆ ಒಳ್ಳೇದಾಗತ್ತೆ.
ಸರಿ ಸರಿ ಮಾಡನ್ ತಗೋರಿ.
ಅವನಿಗ ಮುಖದಲ್ಲಿ ಲಕ್ಷ್ಮಿ ತಾಂಡವ ಮಾಡ್ತಾ ಇದ್ದಾಳ.
ಹೌದ್ ಹೌದ್, ಆಡ್ದ ಕುಣಿತಾಳ್ರಿ ಈಗ ಅಲ್ಲಿ ಕೆಳಗ್ ಕೊಟ್ಟ ಬಂದಾನ್ರಿ.
ಕುಡಿಯೋದೊಂದು ಬಿಟ್ಟ ಅಂದ್ರ ಎಲ್ಲದ್ರಿಂದ ಸರಿ ಆಕಾನ.
ಹಾ, ಈಗ ಶೆಟ್ರ ಅಂಗಡ್ಯಾಗ 440 ರೂಪಾಯಿ ಕೊಟ್ಟು ಮಾಡ್ಕೊಂಡ ಬಂದಾನ್ರಿ.
ಆದ್ರ ಮತ್ತೀಗ ಅವನಿಗೆ ಬೇಕೇ ಬೇಕು. ಆದ್ರ ಈಗ ನಾನು ಒಂದು ಔಷಧಿ ಕೊಡ್ತೇನೆ, ಕೊಟ್ರ ಅವ್ನು ಸಿಂಗಸ ಅಮಾಸಿ ಹುಣಿ ಕರ್ಕೊಂಡ್ ಬಾ ಆತ.
ಹೌದು, ಲಕ್ಷ್ಮಿ ಅಲ್ರಿ ಅದು. ಹಾ, ನೀವು ಇಲ್ಲೇ ಇರ್ತೀರ?
ಹಾ ಹಾ, ಇಲ್ಲೇ ಇರ್ತಾನೆ, ಇಲ್ಲೇ ನಮ್ಮ ಮಠ.
ಹಾ, ಚಲೋ ಮಾಡ್ಕೊಂಡ್ರಿ ಬಿಡು, ಅಡ್ಡಿ ಅಲ್ಲ, ಚಲೋ ಐತಿ.
ಆದ್ರ ಅವನಿಗೊಂದು ತಾಯ್ತ ಬರ್ದಿರ್ತಾನೆ, ಅಮಾಸಿ ದಿವಸ ಅಮಾಸಿ ಕರ್ಕೊಂಬ.
ಹಾ ಹ್ಞೂ ಸರಿ ಸರಿ.
ಅವ್ನು ಒಳ್ಳೇದ ಮಾಡ್ತಾನೆ, ಕುಡಿಯೋದು ಬಿಡಿಸ್ತಾನ ಅವನ್ನ, ಒಳ್ಳೇದಾಕತಿ.
ಹಾ ಮಾಡಿ. ಹ್ಞೂ, ಯಾವ ಊರ್ರಿ ನೀವು?
ನಾವು ದುಮ್ನಾಳ
ಚಲೋ ತುಂಬ್ಕೊಂಬಂದಿರಿ ನೋಡ್ರಿ, ಮತ್ತೇನೈತೆ?
ತಮ್ಮ.
ಹ್ಞೂ,
ಈಗ ನಿಂದು ಒಂದ್ ಸ್ವಲ್ಪ ನೋಡ್ಬಿಡೋಣ, ನೀನು ಒಂದ್ ಕಡ್ಡಿ ಹಾಕು, ಕಡ್ಡಿ ಹಾಕು
ನಂದು ಕಡ್ಡಿ ಹಾಕಲ್ರಿ, ನಂದು ಒಂದ್ ಕಡ್ಡಿ ಹಾಕೇ ಬಿಡ್ತಾನ ಹಂಗಾರ.
ಹಾಕು
ಆದ್ರ ಇವೆಲ್ಲ ಮುತ್ಲೆಯಲ್ಲಿ ಇದ್ದಂಗ ಅದಾವ, ಒಣಗಿ ಹೋಗ್ಯಾವ, ಹೆಂಗ್ ಹಾಕ್ಬೇಕ ಏನ್ರಪ್ಪ ಇವನ್?
ಅವು ನಮ್ಮ ಅಜ್ಜನ ಪಿತ್ರ ಇಷ್ಟ ಆಸ್ತಿ ಕಳಿಬಾರ್ದಂತ ಹಂಗ ಮಡಿಗೇನಿ, ನೀ ಹಾಕಪ್ಪ.
ಚಲೋ ತಂದಿರ್ ಬಿಡ್ರಪ್ಪ ಪಿತ್ರಾಜ ಆಸ್ತಿದು ಇವೆಲ್ಲ. ತಕ್ಕಬೇಕ್ರೆ ವಾಪಸ್.
ಅಬ್ಬಾ ನಿಂದು ಭಾಳ ರಾಜಕಳಿ ಐತಲ್ಲಪ್ಪ.
ಹ್ಞೂ, ಏ ಬಿಡ್ಸವ್ರಿ, ನಮ್ಮ ದೋಸ್ತ ಚೆನ್ನಾಗಿರ್ಬೇಕ್ರಿ.
ಹಾ, ನಿನಗೆ ದೇವ್ರು ಒಳ್ಳೇದ್ ಮಾಡ್ತಾನ.
ಹ್ಞೂ
ಅವ್ನ ಏನಾರ ಮಾಡಿ ಕುಡಿಯೋದ್ ಬಿಡ್ಸು. ನಾನ್ ಕೊಟ್ಟಂತ ಔಷಧಿ ಐತಲ್ಲ, ಅದು ಕರೆಕ್ಟ್ ಟೈಮಿಗೆ ಕೊಟ್ಕಂತ ಬಾ.
ಹ್ಞೂ. ಏನ್ ಮುಚ್ಚಿ ಮುಚ್ಚಿ ಏ ಏ
ನೋಡ ಅವ್ನು ಏನ್ ಮಾಡಕತ್ತಾನ ನೋಡ. ನಾನು ಔಷಧಿ ಒಟ್ಟು ಕುಡ್ದು ನಾನು ನೋಡಪ್ಪ ಅವನು.
ತೋ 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 ಏನು ಬರ ಹೆಟ್ಟ ತೋ ಮಾರ ನೋಡಜ್ಜ, ಹಿಂಗ ಮಾಡ್ತಾನ ಹೋದಲ್ ಬಂದಲ್. ಎಲ್ಲಿದ್ರಿ ನಿಮ್ಮವೇನಲ್ಲ? ಅಲ್ಲ, ನಿನ್ನವೇನಲ್ಲ?
ನನ್ನುವೇನು ಅಲ್ಲ ಬಿಡಪ್ಪ, ಇವನು ತಗೊಬಂದಿದ್ದ ಏನ ನೋಡು.
ಅಲ್ಲಲ್ರಿ, ಎಂತವ ಜ್ಯೂಸ್ ಬಾಟ್ಲಿ ತಗೋರಿ, ಜ್ಯೂಸ್ ಬಾಟ್ಲಿ ಅವು.
ಓ ಬಿಸಿಲಿಗೆ, ಬಿಸಿಲಿಗೆ ಜ್ಯೂಸ್ ಬಾಟ್ಲಿ.
ಹಾ ಹಾ
ಸರಿ, ನಾನು ಒಂದು ಔಷಧಿ ಕೊಡ್ತಾನೆ, ಅದನ್ನ ಇಟ್ಕ, ತೆಗೆದು ಕೊಡ್ತಾನೆ.
ಹ್ಞೂ ಹ್ಞೂ.
ಒಂದು ಬೇರ್ ಕೊಡ್ತಾನೆ.
ಅಜ್ಜ, ನೀವು ನೋಡ್ ಕೊಡ್ತೇನೆ ಕೊಡ್ರಿ, ಹೆಂಗದಾವ
ಏ ಅಲ್ಲ, ನೋಡಬಾರ್ದು ಅವನ್ನೆಲ್ಲ, ಹಂಗ ನಿಂಗೆ ಗೊತ್ತಾಗಲ್ಲ, ಬೇಡ ನೋಡಬಾರ್ದು.
ಅದು ಮುತ್ರಾಜ್ ಔಷಧಿ ಕೊಡ್ತೀರಿ ಅವ್ರಿಗೆ? ಅವ್ರಿಗೆ ಕೊಡೋಣ. ಹ್ಞೂ, ಕೊಡ್ರಿ ಕೊಡ್ರಿ.
ಕೊಡ್ತಾ ತಡಿಯಪ್ಪ.
ಸಗಣಿ
ಇದನ್ನ ಮೈ ತುಂಬ ಸ್ನಾನ ಮಾಡಬೇಕಾ, ಚಿಮ್ಸಿ ನೀರ ಹಾಕಿ ಜಳಕ ಮಾಡಿಸ್ಬಿಡು.
ಇದ್ರಾಗ ಸ್ವಾಮಿ
ಹಾ, ಅದ್ರ ಜಳಕ ಮಾಡ್ಸ.
ಶಂಕರ.
ಇದನ್ನ ಕೈ ಕಾಲಿಗೆ ಹಾಕಿ ತಿಕ್ಕು. ಇದನ್ನ ಕೈ ಕಾಲಿಗೆ ಹಾಕಿ ತಿಕ್ಕು.
ಇಂಥದ್
ನಾ ಹೇಳೋದ್ ನೆನ್ಪಿಟ್ಕ, ಇದನ್ನ ಏನ್ ಮಾಡ್ಬೇಕು, ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿ.
ಹ್ಞೂ ಸ್ವಾಮಿ,
ಇದನ್ನ ಕೈ ಕಾಲಿಗೆ ಹಾಕಿ ತಿಕ್ಕು.
ಸ್ವಾಮಿಯರಿಗೆ ನಮಸ್ಕಾರ.
ಹ್ಞೂ ಸ್ವಾಮಿ.
ಇದನ್ನ ಅವ್ನು ಹೋಗ ಎಲ್ಲಿಯಾರ ಹೊರ ಹೊಂಟ ಅಂದ್ರೆ ಸೊಂಟ ಕಟ್ಟಿ ಕಳ್ಸು.
ಇವನು ಕಟ್ಬೇಕು, ಇವನ್ ಹಾಕ್ಬೇಕು.
ಹಾ, ಇದು ಕಟ್ಬೇಕು, ಇದನ್ನ ಹಾಕ್ಬೇಕು, ಇದನ್ನ ಜಳಕ ಮಾಡಿಸ್ಬೇಕು.
ಲಡ್ಡು ಬಂದು ಬಾಯಿಗೆ ಬಿತ್ತು, ಎಲ್ಲ ನನ್ನ ಬ್ರಾಂಡ.
ಹಾ
ಹೇಳ್ತ ಗೊತ್ತಾತಲ್ಲ ನಾ ಹೇಳಿದ್ದು?
ಆತು ಸ್ವಾಮಿ, ಇವನ್ ಹಾಕ್ತಾನಿ.
ಹಾ,
ನಿಮ್ಮೂರು ಯಾವ್ದ ಅಂದ್ರಲ್ಲ ಸ್ವಾಮಿರ?
ಸುಮ್ಮನೆ
ದುಮ್ಮನಾಳ.
ಅಲ್ಲ, ನಾನು ಏನ ನಮ್ ದೋಸ್ತ ಒಳ್ಳೇದಾಗ್ಲಿ ಅಂತ ಹೇಳಿ ಬಂದ್ರೆ ಇವ ಶಂಕರ್ ಕರ್ಕೊಂಬಂದ್ ಇಲ್ಲಿ ಬಿಟ್ಟ ಅಂತ ಚಲೋ ಆಕತಿ ಅಂದ್ರ ಮತ್ತೆ ಇವನ ಔಷಧಿ ಕೊಟ್ಟು ನಮಗೆ ಅವನ ಕಾಲ್ಗೆ ಹಚ್ಚು, ಸೊಂಟಕ್ ಹಚ್ಚು, ಅದ್ನ ಹಚ್ಚು ಅಂತಾನ. ಎಲ್ಲೇ ಒಲೆ ನೀನ ಸ್ವಾಮಿ ಮಗ.
ಕುಡ್ಕ್ಯಾರೋ ಕುಡ್ಕ್ಯಾರೋ ಮಾರ್ರೆ,
ಯಾವ ಸ್ವಾಮಿನೂ ಬೇಡ, ಯಾವ್ದು ಬೇಡ, ಇದನ್ನ ಬೇಡ. ಏನ್ ಏಯ್ ನೀ ಬರೇ ಕುಡಿಯೋದ ಒಂದ್ ಹತ್ತಿ ಬಿಟ್ಟತ್ ನೋಡಿ. ಕುಡಿಯೋದ್ರ ಸಂಬಂಧ ಎಲ್ಲಿ ಬೇಕಲ್ಲ ಕರ್ಕೊಂಬಂದ್ ತೋರ್ಸಿದ್ರ ಈ ಕುಡಿಯೋದ ಆ ಸ್ವಾಮಿ ಬಂದ್ ಅವ್ ಶಂಕರ್ ಬಂದ ಇಲ್ಲಿ ಕುಡಿಯೋದ್ರ ಬಗ್ಗೆ ಬಂದು ಹೇಳ್ಸ ಅಂದ್ರೆ ಬೇರೆ ಏನಾರ ಹೇಳ್ಸಿದ. ಕುಡಿಕೆ ಅಂತ ಡ್ರೆಸ್ ಹಾಕ್ಯಂದು ಸುಳ್ಳೆ ಅವನು ಎಣ್ಣೆ ಕುಡಕ ಇವ್ ಕುಡಿಯೋನು ಬಿಡ್ತಾನ ಅಂದ್ರ ತಾನೇ ಕುಡುದು ಇವ್ನಿಗೆ ಕುಡಿಯೋದು ಮತ್ತೊಂದ್ 3 ಬಾಟ್ಲಿ ಕೊಟ್ಟು ಹೋದ. ಹೆಂಗ್ ಬಿಡ್ಸಕತ್ ಕುಡುಕ್ರಿ ಹೇಳ ನೋಡ್ರಿ ಪುರಾಣ ಹೇಳ್ದ. ಏಯ್ ಯಾರ ಹತ್ರನ ಹೇಳಿಕೆ ಬೇಡ, ಏನ್ ಬೇಡ, ಸೀದಾ ಮನೆ ಹೋಗೋಣ ನಡಿ. ಎಣ್ಣೆ ಬಿಡ್ತಿ ಇಲ್ಲ ನೋಡ, ಇವತ್ತರ ಬಿಡಿಸೇ ಬಿಡಿಸ್ತಾನೆ. ಎದ್ದೇಳ ಮೇಲೆ ಮನೆ ನಡಿ ನಡಿ. ಏಯ್ ಇವು ಎಣ್ಣೆ ಪಣ್ಣೆ ಬಾಟ್ಲಿ ಇವತ್ತಿಂದ ಬಿಡ್ಬೇಕು ನೋಡು, ನಡಿ ಎದ್ದೇಳ ಮ್ಯಾಕ್.
ಏಯ್
ಪಟ್ಟಾರ ಗೊತ್ತಾತ ಸುಳ್ಳು ಸ್ವಾಮಿಯರ ಹತ್ರನೂ ಬರೋದ್ ಬೇಡ, ಏನು ಬೇಡ, ಕುಡಿಯೋದ್ ಬಿಡ್ಬೇಕು ಇವತ್ತಿಂದ.
ಹಾ ದೋಸ್ತ ಗೊತ್ತ ಹೇಳ್ತಾನ.
ಎದ್ದೇಳ ಮನೆ ಹೋಗೋಣ. ಹೇಳ ಹೇಳ ಎದ್ ನಿಂತ್ಕ.
ಯಾವಾಗಂದು ಯಾವಾಗಂದು. ಹಾ
ಹಾ ಮಕ್ಕಕ್ ನೀರ್ ಪಾರ್ ಹೊಡೆದು ಇವ್ನ ಸಿಮ್ಮಿ ಸರಿ ಮಾಡ್ಬೇಕಾಗ್ಯದ ನನ್ ಮಕ.
ದೋಸ್ತ, ಈ ಕುಡಿಯೋ ಸಲುವಾಗಿ ಡಮರ್ಗನ ಕದ್ದು ಬಿಟ್ಟಿದ್ದೆ.
ಹಾ ಹೇಳಪ್ಪ. ಓ ನಿನ್ನ
ಇನ್ನು ಮುಂದೆ ಯಾರು ಕುಡಿಬ್ಯಾಡ್ರಪ್ಪ, ಕುಡಿದ್ರ ಮಂತ್ಯನ ಉಳಿಯಲ್ರಪ್ಪ. ನಿಮ್ ಕೈ ಮುಗ್ದು ಆತ, ನೀವು ಕುಡಿದು ಮಾತ್ರ ಮಂತ್ಯನ ಹಾಳು ಮಾಡ್ಕೋಬೇಡ್ರಿ.
ಕುಡಿಯೋದು ಈಗ ಅರು ಆತ ಇಲ್ಲ
ಯಾರು ಆತಪ್ಪ ನನಗೆ.
ನೋಡಿ, ಇಪ್ಪಟ್ಟಾರ ಕುಡಿಯೋದು ಗಿಡಿಯೋದು ಬಿಡ್ಬೇಕಾ?
ಹಾ ದೋಸ್ತ, ನಿನ್ನಿಂತ್ರ ದೊಡ್ಡ ಪಾಠ ಕಲ್ತ್ ನಾವು ಕಲ್ತ ನೀನು ಮುಂದೆ.
ಹೇಳಪ್ಪ. ಕಲ್ತ ಇಲ್ಲ ಕುಡಿಯೋದ ಅಂದ್ರೆ.